Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ತುಂಬ ಜನ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಆದರೆ ಆ ಸಮಸ್ಯೆಗೆ ತಕ್ಕನಾದಂಥ ಒಂದು ನಮಗೆ ಆ ಒಂದು ಸೊಲ್ಯೂಷನ್ ಕೂಡ ಇದೆ. ಅದನ್ನು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಮಾಡಿಕೊಳ್ಳುವಂಥ ಜನ ತುಂಬ ಕಡಿಮೆ ಇದ್ದಾರೆ. ಯಾಕಂದರೆ ಇದರಲ್ಲೆಲ್ಲ ಆಸಕ್ತಿ ಇರೋದಿಲ್ಲ ಅಥವಾ ನಂಬಿಕೆ ಅನ್ನೋದು ಇರೋದಿಲ್ಲ. ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ನಾವಿಲ್ಲಿ ಯಾವುದೇ ರೀತಿಯಾದಂಥ ದುಡ್ಡನ್ನು ಖರ್ಚು ಮಾಡ್ತಾ ಇಲ್ಲ. ನಮ್ಮ ಕಷ್ಟವನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಆ ಕಷ್ಟದಿಂದ ಹೊರಗಡೆ ಬರಬೇಕು ಅನ್ನೋದಕ್ಕೆ ನಾವು ನಂಬಿದಂಥ ದೇವರು ನಮ್ಮನ್ನು ಕೈ ಬಿಡೋದಿಲ್ಲ. ತುಂಬ ಜನ ಕೆಲಸ ತುಂಬ ಹಾರ್ಡ್ ವರ್ಕ್ ಇದೆ ಮಾಡ್ತಾ ಇರ್ತಾರೆ. ಸಮಯವನ್ನು ವ್ಯರ್ಥ ಮಾಡ್ದೇ ಕೆಲಸಕ್ಕಾಗಿ ಸಮಯವನ್ನು ಮೀಸಲಿಟ್ಟು ದುಡಿತಾ ಇರ್ತಾರೆ. ಎಷ್ಟು ದುಡಿತಾ ಇದ್ದರೂ ಕೂಡ ಚೇಂಜಸ್ ಅನ್ನೋದೇ ಇರೋದಿಲ್ಲ. ತುಂಬ ಜನ ನೋಡಿರ್ತೀವಿ ನಾವು ಲೈಫಲ್ಲಿ ಒಂದೇ ಥರ ಇರ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ, ಆದರೆ ಆ ಬೆಳವಣಿಗೆ ಅನ್ನೋದು ಇರೋದಿಲ್ಲ. ಅಂತಹವ್ರು ಏನು ಮಾಡಬೇಕು? ನಾವು ತುಂಬ ಸ್ಮಾರ್ಟ್ ವರ್ಕಲ್ಲಿ ಕಡಿಮೆ ದುಡಿತಾ ಇರ್ತಾರೆ, ಅಂತಹವರು ಬಹಳ ಶ್ರೀಮಂತಿಕೆ ಅನ್ನೋದು ಅವರು ಪಡ್ಕೊಂಡಿರ್ತಾರೆ, ಅದೃಷ್ಟ ಅನ್ನೋದು ಬಂದಿರುತ್ತೆ. ಇದೆಲ್ಲವೂ ಒಂಥರ ಒಂದು ಮಿರಾಕಲ್ ಅಂತ ಹೇಳಬಹುದು. ಆದರೆ ಈಗ ತಿಳಿಸುವಂಥ ಪರಿಹಾರ ಮಾತ್ರ ನಮಗೆ ಮನೆಯಲ್ಲಿ ಬಡತನ ಅನ್ನೋದು ಕಡಿಮೆ ಮಾಡುತ್ತೆ, ಶ್ರೀಮಂತಿಕೆ ಅನ್ನೋದು ಬರುತ್ತೆ, ಅಷ್ಟೈಶ್ವರ್ಯಗಳು ಅನ್ನೋದು ಬರುತ್ತೆ, ಮಹಾಲಕ್ಷ್ಮಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಇದಕ್ಕೆ ನಮಗೆ ಅಕ್ಕಿ, ಕಾಯಿನ್ಸು, ಸ್ಟಾರ್ ಹೂವು ಬೇಕು, ಹಾಗೆ ಚಕ್ಕೆಗಳು ಬೇಕು, ಸ್ವಲ್ಪ ಲವಂಗ ಬೇಕು, ಹಾಗೆ ಬೇ ಲೀಫ್ ಬೇಕು. ಇಷ್ಟು ವಸ್ತುಗಳು ನಮ್ಮ ಮನೆಯಲ್ಲೇ ಇರುವಂಥದ್ದು. ಇದೆಲ್ಲವೂ ಕೂಡ ಶ್ರೀ ಮಹಾಲಕ್ಷ್ಮಿಯನ್ನು ನಾವು ನಮ್ಮ ಮನೆಯಲ್ಲಿ ನೆಲೆಸುವ ರೀತಿ ಮಾಡುವಂಥದ್ದು. ಯಾಕಂದರೆ ಶ್ರೀ ಮಹಾಲಕ್ಷ್ಮಿ ಬಂದು ಎಲ್ಲೂ ಕೂಡ ಸ್ಥಿರ ನಿವಾಸ ಮಾಡೋದಿಲ್ಲ ಸ್ನೇಹಿತರೆ. ಆದರೆ ಹೆಣ್ಮಕ್ಳಿಗೆ ಎಲ್ಲಿ ಗೌರವ ಇರುತ್ತೆ, ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಹೆಣ್ಮಕ್ಳು ಕೂಡ ಮಾಡಿಕೊಳ್ಳುವಂಥ ಪೂಜಾ ವಿಧಾನಗಳಿದೆ ಸರಳ ವಿಧಾನದಲ್ಲೇ. ಈ ರೀತಿ ಇದ್ದಾಗ ತಾಯಿ ಯಾವಾಗಲೂ ಆಶೀರ್ವಾದ ಮಾಡ್ತಾಳೆ. ಗುರುವಾರ ಅಂದಾಗ ನಾವು ಶ್ರೀ ಮಹಾಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಯಾಕಂದರೆ ಗುರುವಾರ ಶುಕ್ರವಾರ ಅನ್ನೋದು ಗುರುಬಲ ಅನ್ನೋದು ಜಾಸ್ತಿ ಆಗಬೇಕು ಅಂದರೆ ಮುಖ್ಯವಾಗಿ ಗುರುವಾರದ ದಿನಗಳಲ್ಲಿ ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಸ್ನಾನ ಮಾಡುವಂಥದ್ದು. ಹೆಣ್ಮಕ್ಳಾದರೆ ಕೈ, ಕಾಲು, ಮುಖ ಎಲ್ಲದಕ್ಕೂ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡುವಂಥದ್ದು. ಗುರುಬಲ ಜಾಸ್ತಿ ಆಗುತ್ತೆ. ಗುರುಬಲ ಜಾಸ್ತಿ ಆದಾಗ ಏನೇನೆಲ್ಲ ಸಿಗುತ್ತೆ ಅಂದರೆ, ಮದುವೆ ಆಗದೆ ಇರುವಂಥ ಹೆಣ್ಮಕ್ಳು ಗಂಡುಮಕ್ಳು ಒಳ್ಳೆ ಒಂದು ಮ್ಯಾಚಿಂಗು ಸೆಟ್ ಆಗುತ್ತೆ. ಒಳ್ಳೆ ಸಂಬಂಧದಲ್ಲಿ ನಿಮಗೆ ಮದುವೆ ಆಗುತ್ತೆ. ಮದುವೆ ಆಗಬೇಕು ಅನ್ನೋದು ಒಂದು ಕಡೆ ಆದರೆ, ಒಳ್ಳೆ ಸಂಬಂಧ ಅನ್ನೋದು ಕೂಡ ಮುಖ್ಯವಾಗಿರುತ್ತೆ, ಬರುತ್ತೆ ಒಳ್ಳೆ ರೀತಿಯಲ್ಲಿ. ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ಕೆಲಸ ಸಿಗುತ್ತೆ, ಗೌರ್ಮೆಂಟ್ ಕೆಲಸ ಸಿಗುತ್ತೆ. ಸೊಸೈಟಿಯಲ್ಲಿ ಅವ್ರದ್ದೇ ಆದಂಥ ಹೆಸರನ್ನು ಗಳಿಸ್ಕೊಳ್ಬಹುದು, ತುಂಬ ಗೌರವ ಘನತೆಯಿಂದ ಬದುಕಬಹುದು. ನಮಗೆ ಚಿನ್ನವನ್ನು ತಗೊಳ್ಳುವಂಥ ಯೋಗ ಜಾಸ್ತಿ ಕೂಡಿ ಬರುತ್ತೆ. ಇದನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಒಂದು ಗಾಜಿನ ಬೌಲನ್ನು ತಗೊಳ್ಬೇಕು ಸ್ನೇಹಿತರೆ. ಇದಕ್ಕೆ ಮುಖ್ಯವಾಗಿ ನಮಗೆ ಗಾಜಿನ ಬೌಲೇ ಬೇಕು. ಸ್ವಲ್ಪ ಅಕ್ಕಿಯನ್ನು ತಗೊಳ್ಳಿ, ಒಂದಷ್ಟು, ಒಂದು 3 4 ಇದು ಎಲ್ಲವೂ ನೋಡಿ ಇಲ್ಲಿ ತಿಳಿಸುವಂಥದ್ದು ನಮ್ಗೆ ಇಷ್ಟೇ ಬೇಕು ಕೌಂಟ್ಗೆ ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಚಕ್ಕೆ ಹಾಗೂ ಮೊಗ್ಗಿರುವಂಥ ಲವಂಗ ಒಂದಷ್ಟು ಅದರೊಳಗಡೆ ಹಾಕಿ, ಮೊಗ್ಗಿರಬೇಕು ಅಷ್ಟೇ ಲವಂಗ ಸ್ನೇಹಿತರೆ. ಇದೆಲ್ಲವೂ ಏನಾಗುತ್ತೆ ಗೊತ್ತಾ, ದುಡ್ಡನ್ನು ಮ್ಯಾಗ್ನೆಟ್ ಥರ ನಮ್ಮ ಕಡೆ ಎಳೆದುಕೊಂಡು ಬರುವಂಥದ್ದು. ಇಷ್ಟನ್ನು ಹಾಕ್ಬಿಟ್ಟು ಸ್ಟಾರ್ ಹೂವು ಒಂದು ಇಡಿ. ಹಾಗೆ ಪ್ರಕೃತಿಯಲ್ಲಿ ಬಹಳ ಶಕ್ತಿ ಇದೆ ಅಂತ ಹೇಳಿದ್ರೆ ಪಲಾವ್ ಎಲೆ, ಬೇ ಲೀಫ್ ಅಂತ ಹೇಳ್ತೀವಿ, ಅದು ಕೂಡ ನಕಾರಾತ್ಮಕವಾದಂಥದ್ದನ್ನೆಲ್ಲವೂ ಕೂಡ ದೂರ ಮಾಡುತ್ತೆ. ಅದನ್ನು ಒಂದು ಇಡಿ. ಕಾಯಿನ್ಸ್ ಒಂದಷ್ಟು ಇಡಿ. ನೀವು 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಎಷ್ಟಾದರೂ ಇರಲಿ, ಇಷ್ಟೇ ಇಡಬೇಕು ಅಂತಿಲ್ಲ. ನಿಮ್ಮ ಹತ್ರ ಎಷ್ಟಿರುತ್ತೋ ಯಾವ ಕಾಯಿನ್ಸ್ ಆದರೂ ಪರವಾಗಿಲ್ಲ, ಕಾಯಿನ್ಸ್ ಇರಬೇಕು ಅಷ್ಟೇ. ಇದು ಎಲ್ಲವೂ ಏನಾಗುತ್ತೆ ಗೊತ್ತಾ, ಮಹಾಲಕ್ಷ್ಮಿಗೆ ಇಷ್ಟ ಈ ವಸ್ತುಗಳೆಲ್ಲ. ಯಾಕಂದರೆ ಇದು ಎಲ್ಲವೂ ಕೂಡ ಸುಗಂಧಭರಿತವಾಗಿರುವಂಥದ್ದು, ಕೆಟ್ಟ ಶಕ್ತಿಗಳನ್ನು ದೂರ ಮಾಡುತ್ತೆ. ಯಾವ ಜಾಗದಲ್ಲಿ ಸುಗಂಧಭರಿತವಾಗಿರುತ್ತೆ ಆ ಜಾಗದಲ್ಲಿ ಮಾತ್ರ ಮಹಾವಿಷ್ಣು ಸಮೇತ ಮಹಾಲಕ್ಷ್ಮಿ ನೆಲೆಸುವಂಥದ್ದು. ಆ ಜಾಗಕ್ಕೆ ಮಾತ್ರ ಹೆಜ್ಜೆ ಇಡ್ತಾಳೆ ತಾಯಿ. ಅದಕ್ಕೆ ಯಾವಾಗಲೂ ನಾವು ನೀಟಾಗಿ ಇಟ್ಕೊಂಡಿರಬೇಕು, ಶುಭ್ರವಾಗಿರಬೇಕು. ಅದು ಬಡತನ ಸಿರಿತನ ಅನ್ನೋದೇನೂ ಇಲ್ಲ, ನೀಟಾಗಿ ನಾವಿದ್ದರೆ ಸಾಕು. ಮನೆಯಲ್ಲೂ ಕೂಡ ಅಷ್ಟೇ ನಾವು ಶ್ರದ್ಧೆಯಿಂದ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ಇಷ್ಟನ್ನು ನೀವು ಅರೇಂಜ್ ಮಾಡಿಕೊಂಡಿದ್ದೆ. ಗುರುವಾರ ನಾವು ಹೇಗಿದ್ದರೂ ಪೂಜೆಯನ್ನು ಮಾಡ್ಕೊಳ್ತೀವಿ ಮನೆಯಲ್ಲಿ.
ಅರಿಶಿಣದ ನೀರನ್ನು ಸ್ವಲ್ಪ ಪ್ರೋಕ್ಷಣೆ ಮಾಡಿಬಿಟ್ಟಿದ್ದೆ ನಿಮ್ಮ ನಿತ್ಯದ ಪೂಜೆ ಥರನೇ ನೀವು ಮಾಡ್ಕೊಂಡಿರ್ತೀರ. ತದನಂತರ ದೀಪಾರಾಧನೆ ಎಲ್ಲ ಆದಮೇಲೆ ಮಾಡಿಕೊಳ್ಳುವಂಥ ಪರಿಹಾರ ಇದನ್ನು ಇಷ್ಟು ಗಾಜಿನ ಬೌಲಲ್ಲಿ ಅರೇಂಜ್ ಮಾಡ್ಕೊಳ್ಬೇಕು. ಇದನ್ನು ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಕೊಂಡ್ಬಿಡಿ ಒಂದು ಜಾಗದಲ್ಲಿ. ನೀವು ಎಷ್ಟು ದಿನಾನಾದರೂ, ಎಷ್ಟು ತಿಂಗಳಾದರೂ, ಒಂದು ವರ್ಷನಾದರೂ ಇಡಬಹುದು. ಇದರಲ್ಲಿ ಏನೂ ಆಗೋದಿಲ್ಲ ಸ್ನೇಹಿತರೆ. ಇದನ್ನು ನಾವು ಇಟ್ಟಾಗ ಏನಾಗುತ್ತೆ ಅಂದರೆ, ದುಡ್ಡು ಯಾವುದೋ ಒಂದು ರೂಪದಲ್ಲಿ ಬರೋದಕ್ಕೆ ಪ್ರಾರಂಭ ಆಗುತ್ತೆ, ಜಾಸ್ತಿ ಜಾಸ್ತಿ ಆಗುತ್ತೆ, ಸ್ಟೆಪ್ ಬೈ ಸ್ಟೆಪ್ಪು. ಯಾಕಂದರೆ ಲಕ್ಷ್ಮಿ ಆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಸಿರಿ ಸಂಪತ್ತನ್ನು ತಗೊಂಡು ಬರ್ತಾಳೆ ನಮ್ಮ ಮನೆಗೆ. ಈ ಪರಿಹಾರವನ್ನು ಮಾಡಿಕೊಂಡಾಗ ನಿಮ್ಮ ಒಂದು ಮನಸ್ಸಿಗೆ ಎಷ್ಟು ದಿನ ತೋಚುತ್ತೆ, ಎಷ್ಟು ತಿಂಗಳು ತೋಚುತ್ತೆ, ಅಷ್ಟು ದಿನ ಕೂಡ ದೇವ್ರ ಮನೆಯಲ್ಲಿ ಈ ಬೌಲನ್ನು ಇಟ್ಕೊಂಡ್ಬಿಡಿ. ಯಾವುದೋ ಒಂದು ದಿನ ಮತ್ತೆ ನಾವು ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದು ಒಂದು ಒಳ್ಳೆಯ ದಿನ ಮಾಡ್ಕೊಳ್ಳಿ. ಅಂದರೆ ಗುರುವಾರ ಆಗಿರಬಹುದು, ಶುಕ್ರವಾರ ಆಗಿರಬಹುದು, ಅಮಾವಾಸ್ಯೆ ಹುಣ್ಣಿಮೆ ಆಗಿರಬಹುದು, ಇನ್ನು ಯಾವುದಾದ್ರೂ ಹಬ್ಬ ಹರಿದಿನಗಳು ಬಂದಾಗ ನೀವು ಸೇಮ್ ಇದನ್ನು ಬದಲಾವಣೆ ಮಾಡ್ಕೊಳ್ಬಹುದು. ಈ ದುಡ್ಡನ್ನು ಏನು ಮಾಡಬೇಕು ಅಂದರೆ, ನೀವು ಏನಾದರೂ ಮುಖ್ಯವಾಗಿ ಒಡವೆಗಳು ತಗೊಳ್ಳೋದಕ್ಕೆ, ಆ ಒಂದು ಮನೆಗೆ ನೀವು ಏನಾದರೂ ಒಂದು ಬೆಲೆ ಬಾಳುವಂಥದ್ದನ್ನು ಮಾಡ್ಕೊಳ್ತೀರಾ ಅಂತ ಹೇಳ್ತೀರಿ ನೋಡಿ, ಆ ದುಡ್ಡಿನ ಜೊತೆ ಸೇರಿಸ್ಕೊಳ್ಳಿ. ತುಂಬ ಜನ ಮಕ್ಕಳಿಗೆ ಏನಾದರೂ ಗೋಲ್ಡ್ ತಗೊಳ್ಳೋದು, ವೆಹಿಕಲ್ಸ್ ತಗೊಳ್ಳೋದು, ದೊಡ್ಡೋರಿಗೆ ತಗೊಳ್ಳೋದು, ಈ ಥರ ಮಾಡ್ತಾ ಇರ್ತಾರಲ್ವ, ಅದ್ರ ಜೊತೆ ಈ ದುಡ್ಡನ್ನು ಸೇರಿಸ್ಕೊಳ್ಳಿ. ಇನ್ನೂ ಜಾಸ್ತಿ ನಿಮಗೆ ಒದಗಿ ಬರುತ್ತೆ, ಅನುಕೂಲ ಜಾಸ್ತಿ ಆಗುವ ರೀತಿ ಮಾಡುತ್ತೆ. ತುಂಬ ಸಿಂಪಲ್ಲಾಗಿರುವಂಥ ಪರಿಹಾರ, ಆದರೆ ಇದರ ಪ್ರಭಾವ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಸುಲಭವಾಗಿ ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಮನೆಯಲ್ಲಿ ಇರುವಂಥ ಕಷ್ಟಗಳೆಲ್ಲ ದೂರ ಆಗುತ್ತೆ, ಕರ್ಪೂರದ ಥರ ಕರ್ಗು ಹೋಗುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.